ಮೊದಲನೇ ಕನಸು ಹೊತ್ತು ಬರಲಿಕ್ಕೆ ಕಾರಣ ನನ್ನ ನಿರ್ಮಾಪಕ ವಿಕಾಸ್ ಎಸ್ ಶೆಟ್ಟಿ ಅವರು ಈ ಕಥೆಯನ್ನು ಮಾಡಲಿಕ್ಕೆ ನಾನ್ ಕಾರಣ ಭೂತರಲ್ಲ ಅವರೇ ಯಾಕಂತ ಹೇಳಿದ್ರೆ ಅವರದು ಮಂದರ್ತಿ ಹತ್ರ ಆ ಉಡುಪಿ ಜಿಲ್ಲೆಯವರವರು ಆ ಭಾಗದಲ್ಲಿ ಜಾಸ್ತಿ ಗುಂಪಿ ಸಮುದಾಯದವರು ಇರೋದ್ರಿಂದ ನನ್ನಕ್ಕಿಂತ ಹೆಚ್ಚು ನಾನು ನಕ್ಸಲ್ ಪೀಡಿತ ಪ್ರದೇಶ ಮುದೂರು ಕೊಲ್ಲೂರು ಭಾಗದವನು ನ ನಮ್ಮ ಕಡೆ ಈ ಗುಂಪಿ ಆಚರಣೆ ಕಮ್ಮಿ ಅಂದ್ರೆ ನಮ್ದು ಒಂದೇ ಜಿಲ್ಲೆಯಾದರೂ ಕೂಡ ನಾವು ಸ್ವಲ್ಪ ಮಲ್ನಾಡು ತಂಪು ಪ್ರದೇಶದವರು ಆ ಗುಂಪಿ ಬಗ್ಗೆ ನಾವು ಮೊದ್ಲೆಲ್ಲ ವರದಿಗಳನ್ನ ಮಾಡ್ತಾ ಇದ್ದೀವಿ ಮಾಧ್ಯಮದಲ್ಲಿ ವರದಿಗಾರನಾಗಿರುವಾಗ ಪ್ರತಿ ವರ್ಷ ಹೋಳಿ ಹಬ್ಬಕ್ಕೆ ಅದನ್ನ ವರದಿಗಳನ್ನ ಮಾಡ್ತಾ ಇದ್ದೀನಿ ಅದರ ಆಳ ಗೊತ್ತು ಅಂತರ ಗೊತ್ತು ಅದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರಗಳು ಗೊತ್ತು ಈ ವಿಚಾರಗಳನ್ನ ಇಟ್ಟುಕೊಂಡು ಇದ್ರ ಬಗ್ಗೆ ಏನೋ ಮಾಡಬೇಕು ಅನ್ಕೊಂಡಿದ್ದೆ ಅದೇ ಟೈಮ್ಗೆ ನನ್ನ ವೇವಲಂತಿಗೆ ಬಿಡಿಸುವಂತ ಒಬ್ಬ ನಿರ್ಮಾಪಕ ಅವರಾಗಿ ನನ್ನ ಅವರು ಆತ್ಮೀಯರು ಅವರು ಸಂದೇಶ ಒಂದು ಕೆಲಸ ಮಾಡಿ ಈ ಗುಂಪಿ ಬಗ್ಗೆ ಒಂದು ಒಂದು ದೊಡ್ಡ ಸಿನಿಮಾ ಮಾಡ್ಬೇಕಂತಾನೆ ಅವರು ಅನ್ಸುತ್ತಿತ್ತು ಪ್ರಸ್ತುತ ಚಿತ್ರರಂಗದ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ನಾನು ಹೇಳ್ದೆ ಹಣ ಅಷ್ಟು ಬಗ್ಗೆ ದೊಡ್ಡದಾಗಿ ಆಲೋಚನೆ ಮಾಡೋದು ಬೇಡ ಚಿತ್ರರಂಗ ಸರಿ ಹೋಗ್ಲಿ ಹಾಕಿದ ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಚಿತ್ರರಂಗಕ್ಕಿದೆ ನಾವು ನಿಧಾನವಾಗಿ ಮಂದಗತಿಯಲ್ಲಿ ಹೋಗೋಣ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಇವತ್ತಿನ ವ್ಯವಸ್ಥೆ ತುಂಬ ಹದಗೆಟ್ಟಿದೆ ಅದು ಸರಿಯಾದ ಮೇಲೆ ಸಿನಿಮಾ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಇದೇನು ಜಾಸ್ತಿ ತಲೆಕೆಡ್ಸ್ಕೊಳೋಂಥದ್ದು ಏನಿಲ್ಲ ಅಂತ ಹೇಳಿ ಕೈ ಹಾಕಿದ್ವಿ ಆದರೂ ಕೂಡ ಒಂದು ಹಂತಕ್ಕೆ ಸಿನಿಮಾ ಬಜೆಟ್ ಕೊಟ್ಟಿದ್ದಾರೆ ಆ ಭಾಗದ ಕಲ್ಚರ್ ಬಗ್ಗೆ ಆ ಭಾಗದ ವಿಚಾರಗಳ ಬಗ್ಗೆ ಒಂದ್ ಎರಡು ತಿಂಗಳು ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅವರದನ್ನ ಇಂಚಿಂಚು ಮಾಹಿತಿಯನ್ನ ಕೊಟ್ಟು ಕುಡುಬಿ ಸಮುದಾಯದ ಜನರಗಳ ಜೊತೆಗೆ ಅದರ ಬಗ್ಗೆ ಮಾಹಿತಿಯನ್ನ ತೊಗೊಂಡು ಮಂದರ್ತಿಯಲ್ಲಿರುವಂತಹ ಹೆರಿಮನೆಗೆ ಹೋಗಿ ಅಂದ್ರೆ ಕೂಡುಕಟ್ಟು ಅಂತ ಇರುತ್ತೆ ಆ ಕೂಡುಕಟ್ಟಿಗೆ ಹೋಗಿ ಅವರ ನಲವತ್ತೆಂಟು ಕೂಡುಕಟ್ಟನವರ ಜೊತೆಗೆ ಮಾತನಾಡಿ ಅಲ್ಲಿ ಬೇರೆ ಬೇರೆ ಎರಡು ವಿಂಗ್ ಇದೆ ಅವ್ರ ಜೊತೆ ಕೂಡ ಮಾತನಾಡಿ ಅವರು ಮಲ್ಲಿಕಾರ್ಜುನ ಆರಾಧನೆ ಮಾಡಿಕೊಂಡು ಬಂದಿರುವ ಪದ್ಧತಿ ಬಗ್ಗೆ ತಿಳ್ಕೊಂಡು ಗೋವಾದಲ್ಲಿ ಪೋರ್ಚುಗೀಸರ ದಾಳಿ ಆಗತ್ತೆ ದಬ್ಬಾಳಿಕೆ ಆಗತ್ತೆ ಆ ದಾಳಿ ದಬ್ಬಾಳಿಕೆಯಿಂದ ಏನು ಮಾಡೋದು ಎಂದು ತೋರ್ಚದೆ ಕರಾವಳಿಯತ್ತ ಮುಖ ಮಾಡಿದಂತಹ ಈ ಕೊಡುವಿ ಸಮುದಾಯ ತುಂಬಾ ಮುಗ್ಧ ಜನ ಕರಾವಳಿಯಲ್ಲಿ ರಾಜಮನತನದ ಆಶ್ರಯನ ಪಡೆದುಕೊಳ್ತಾರೆ ಹಿಂದೆಲ್ಲ ರಾಜಮನತನದ ಆ ಪದ್ಧತಿ ಇತ್ತು ನಮ್ಮ ಕರಾವಳಿ ಭಾಗದಲ್ಲ ಎಲ್ಲ ಕಡೆನೂ ಇತ್ತು ಅಲ್ಲಿ ಆ ಭಾಗದಲ್ಲಿ ಆಶ್ರಯನ ಪಡ್ಕೊಂಡು ಅಲ್ಲಲ್ಲಿ ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಆ ಕುಲಕಸುಬಿನ ಜೊತೆಗೆ ತಮ್ಮ ಸಂಪ್ರದಾಯ ಆಚಾರ ವಿಚಾರಗಳನ್ನ ಉಳಿಸ್ಕೊಳ್ಬೇಕು ಅನ್ನುವ ಒಂದು ದೃಢ ನಿರ್ಧಾರದಲ್ಲಿ ಅವರು ಹೋರಾಟ ಇವತ್ತು ಕೂಡ ಆವಾಗ ವೇದಿಕೆಯಲ್ಲಿ ನಮ್ಮ ಗುಂಪಿ ಸಮುದಾಯದ ಸೋದರಿಬ್ರು ಮಾತಾಡ್ತಾ ಇರುವಾಗ ನಿಮಗೆ ಅನಿಸ್ತಿರ್ಬೇಕು ಎಷ್ಟು ಮುಕ್ತತೆ ಅವರಲ್ಲಿದೆ ಕಲ್ಮಶ ಇಲ್ಲ ಅಂದ್ರೆ ಆ ಕತೆ ಮಾಡುವಾಗ್ಲೂ ಕೂಡ ಅವ್ರ ಮನೆಗೆ ಹೋಗುವಾಗ್ಲೂ ಕೂಡ ಅವರು ನೀವು ಸಿನಿಮಾ ಮಾಡೋದಾದ್ರೆ ಅಡ್ಡಿಲ್ಲ ಇಲ್ಲ ನಾನ್ವೆಜ್ ಬಿಟ್ಟು ಬರಬೇಕು ನಾವು ಮಲ್ಲಿಕಾರ್ಜುನ ಆರಾಧನೆ ಮಾಡ್ತೀವಿ ನೀವು ಖಾಲಿ ಚಪ್ಪಲಿ ಹಾಕ್ಬಾರ್ದು ಹೀಗೆಲ್ಲ ವಿಚಾರಗಳನ್ನು ನಮ್ಗೆ ಹೇಳಿದ್ರು ಅವ್ರ ಜೊತೆಗೆ ನಮ್ಮ ಇಡೀ ತಂಡ ಇವರಂತೂ ಭಟ್ರು ನಾನ್ವೆಜ್ ತಿನ್ನಲ್ಲ ನಮ್ಗಂತೂ ಡೈಲಿ ವೆಜ್ ಬೇಕು ಚೆಟ್ರು ನಾವು ಹಾಗಾಗಿ ನಮಗೆ ಒಂದಿನ ಮೀನ್ ಇಲ್ಲ ಚಿಕನ್ ಇಲ್ಲ ಅಂತ ಹೇಳಿಲ್ಲ ಆ ನೆಲವತ್ತು ನೆಲವತ್ತು ದಿನ ಅವ್ರ ಜೊತೆಗೆ ನಾವು ಎಲ್ಲ ಕೆಲಸಗಳನ್ನ ಮಾಡಿದ್ವಿ ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ವಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ